ಅವ್ರ ಎದುರಿಗೆ ಇಲ್ಲ ಅಂತಕ್ಕಂತಹದ್ದು ಒಂದು ರೀತಿಯ ಅಳಕು ನಮ್ಮಲ್ಲಿದ್ದರೂ ಕೂಡ ನಮಗೆ ನಮ್ಮ ಗುರುಗಳನ್ನು ಕೊಟ್ಟಿದ್ದಾರೆ. ರಘುವೀರ ತೀರ್ಥ ಶ್ರೀಪಾದಂಗಳನ್ನ ಕೊಟ್ಟು ಅವ್ರು ಹೆಂಗೆ ನಮ್ಮ ಮೇಲೆ ಅನುಗ್ರಹ ಮಾಡ್ತಿದ್ರು ಅಷ್ಟೇ ಪರಿಪೂರ್ಣ ಅನುಗ್ರಹವನ್ನು ನಮ್ಮ ಮೇಲೆ ನಮ್ಮ ಸ್ವಾಮಿಗಳು ಮಾಡ್ತಾರೆ, ಮಾಡಿದ್ದಾರೆ. ಅವ್ರು ಮುಂದೆ ಹೇಳಿದದು ಮುಖಸ್ತುತಿ ಆದೀತು. ಸರಿಯಾಗಿ ಒಂದು ವರ್ಷದ ಒಂದು ವರ್ಷ ಸ್ವಲ್ಪ ನಾಲ್ಕು ತಿಂಗಳ ಕೆಳಗೆ ಏನೋ ಆಗಿದೆ ಅಂತ ತೋರಿಸ್ಲಿಕ್ಕೆ ಹೋಗಿ ನನಗೆ ಹೇಳಿಬಿಟ್ಟಿದ್ರು, ನಿಮಗೆ ಹಾರ್ಟ್ನೊಳಗೆ ಎಂಟು ಬ್ಲಾಕ್ ಅವ, ಅದಕ್ಕೆ ಸ್ಟಂಟ್ ಹಾಕ್ಲಿಕ್ಕೂ ಬರಂಗಿಲ್ಲ, ಆಪರೇಷನ್ನೇ ಮಾಡಬೇಕು ಅಂತ ಹೇಳಿಬಿಟ್ಟಿದ್ರು. ನಾನು ಸುಂದು ಆಗಿದ್ದೆ, ಬಂದೆ, ಮನೆ ಮಲ್ಕೊಂಡ್ಬಿಟ್ಟಿದ್ದೆ ಮನೆಯೊಳಗೆ. ಸ್ವಾಮಿಗಳು ಬಂದರು, ಏನು ಮಾಡಲಿಲ್ಲ, ತಲೆ ಮೇಲೆ ಕೈ ಇಟ್ಟರು, ರಾಮದೇವ್ರಿಗೆ ಗಂಧ ಕೊಟ್ಟರು, ಅಭಿಷೇಕ ಮಾಡಿದ ಹಾಲು ಕೊಟ್ಟರು. ಇನ್ನು ಮಾರನೇ ದಿವಸ ಹೋಗಿ ಆಪರೇಷನ್ನಿಗೆ ಅಡ್ಮಿಟ್ ಆಗಬೇಕು, ಆ ವಸ್ತಿನಲ್ಲಿ ಪರಿಸ್ಥಿತಿ ಇದು. ಆಮೇಲೆ ಏನಾರು ಆಗಲಿ ಇನ್ನೊಂದು ಸರಿ ಆಂಜಿಯೋಗ್ರಾಮ್ ಮಾಡ್ರಿ ಅಂತ ಮಾಡಿದರೆ ಏಳು ಎಂಟು ಬ್ಲಾಕ್ ಇದೆ ಅಂತ ಆಂಜಿಯೋಗ್ರಾಮ್ನಲ್ಲಿ ಬಂದಿದ್ದು. ಅವತ್ತು ಮಾರನೇ ದಿವಸಕ್ಕೆ ಅವ ಮಾಡಿದರೆ ಬ್ಲಾಕೇ ಇಲ್ಲ, ಒಂದೇ ಒಂದು ಬ್ಲಾಕ್ ಇಲ್ಲ. ಯಾರು ಹೇಳಿದ್ದು ನಿಮಗೆ ಆಪರೇಷನ್ ಮಾಡಬೇಕು? ಯಾವ ಆಪರೇಷನ್ ಮಾಡಬೇಕು ಅಂತ ಡಾಕ್ಟರ್ ಯಾವ ಹೇಳಿದ್ದನೋ ಅವನೇ ಕೇಳ್ತಾನೆ, ನಿಮ್ಗೆ ಯಾರು ಹೇಳಿದ್ರು ಆಪರೇಷನ್ ಮಾಡಬೇಕು ಅಂತ ಅವನೇ ಕೇಳ್ತಾನೆ. ಅಂತಹ ಪರಿಪೂರ್ಣ ಅನುಗ್ರಹ ಮಾಡುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವ್ರು ರಾಣೆಬೆನ್ನೂರು ಜನ. ಅವ್ರು ಬಂದಾರಂದ್ರೆ ಏನೋ ಒಂದು ಸಾಮಾನ್ಯ ಸ್ವಾಮಿಗಳು ಅಂತ ತಿಳ್ಕೊಬೇಡ್ರಿ, ಪರಿಪೂರ್ಣ ಅನುಗ್ರಹ ಮಾಡಿ ನಾನು ನಾನು ಸ್ವತಃ ಅನುಭವಿಸಿಬಿಟ್ಟೇನೆ. ಆದ್ದರಿಂದ ಅಂತಹ ಪರಿಪೂರ್ಣ ಅನುಗ್ರಹ ಮಾಡ್ತಕ್ಕಂತಹ ಗುರುಗಳು ಸಿಕ್ಕಾಗ ಅವರ.